ನಮಸ್ಕಾರ ಸ್ನೇಹಿತರೆ, ದಮಯಂತಿ ಅರಮನೆಯನ್ನು ಸೇರುತ್ತಾಳೆ. ನಳ ದಮಯಂತಿ ಕಾಡಿನಲ್ಲಿ ಬಿಟ್ಟು ಹೋದಾಗ ಕಾಡಿನಲ್ಲಿ ಕಾಡ್ಗಿಚ್ಚು ಉಂಟಾಗಿತ್ತು. ನಳನು ಸ್ವಲ್ಪ ಅಂಜಿಕೆಯಿಂದ ಹೆದರಿ ನಿಂತು ಬಿಟ್ಟನು. ಅವನ ಕಿವಿಗೆ ರಾಜ ನಳನೇ, ಬೇಗ ಓಡುತ್ತಾ ಬಾ, ನನ್ನನ್ನು ಕಾಪಾಡು ಎಂಬ ಧ್ವನಿ ಕೇಳಿತು. ನಳನು ಹೆದರಬೇಡ ಎಂದು ಹೇಳಿ ಓಡುತ್ತಾ ಹೋಗಿ ದಾವಾನದಲ್ಲಿ ನುಗ್ಗಿ ನೋಡಿದನು. ಅಲ್ಲಿ ನಾಗರಾಜ ಕಾರ್ಕೋಟಕನು ಸುರುಳಿ ಸುತ್ತಿಕೊಂಡು ಬಿದ್ದಿದ್ದಾನೆ. ಅವನು ಕೈ ಮುಗಿಯುತ್ತಾ ನಳನಿಗೆ, ಮಹಾರಾಜ, ನಾನು ಕಾರ್ಕೋಟಕ ಎಂಬ ಸರ್ಪ. ನಾನು ತೇಜಸ್ವಿಗಳಾದ ಋಷಿ ನಾರದರಿಗೆ ಮೋಸ ಮಾಡಿದ್ದೇನೆ. ಆಗ ಅವರು ನಳನು ಬಂದು ನಿನ್ನನ್ನು ಎತ್ತುವವರೆಗೂ ಇಲ್ಲಿಯೇ ಬಿದ್ದಿರು ಎಂದು ಶಾಪ ಕೊಟ್ಟಿದ್ದರು. ಅವನು ಎತ್ತಿದ ನಂತರ ನೀನು ಶಾಪದಿಂದ ವಿಮೋಚನೆ ಹೊಂದುವೆ ಎಂದು ಹೇಳಿದ್ದರು. ಅವರ ಶಾಪದಿಂದ ನಾನು ಇಲ್ಲಿಂದ ಒಂದು ಹೆಜ್ಜೆ ಕೂಡ ಮುಂದೆ ಹೋಗಲಾರೆ. ನೀನು ಈ ಶಾಪದಿಂದ ನನ್ನನ್ನು ರಕ್ಷಿಸು, ನಾನು ನಿನಗೆ ಹಿತವಾಗುವೆ ಎಂದು ಮಾತನ್ನು ಹೇಳಿ ನಿನ್ನ ಮಿತ್ರನಾಗುವೆನು. ನನ್ನ ಭಾರದಿಂದ ಹೆದರಬೇಡ, ನಾನೀಗಲೇ ಹಗುರವಾಗಿದ್ದೇನೆ. ಅವನು ಹೆಬ್ಬೆರಳಿನಷ್ಟು ಗಾತ್ರ ಆದನು. ನಳನು ಅವನನ್ನು ಎತ್ತಿಕೊಂಡು ದಾವಾಗ್ನಿಯಿಂದ ಹೊರಗೆ ತೆಗೆದುಕೊಂಡು ಬಂದನು. ಆಗ ಕಾರ್ಕೋಟಕ ಹೇಳಿದನು, ರಾಜ, ನೀನು ಈ ಕೂಡಲೇ ನನ್ನನ್ನು ನೆಲದ ಮೇಲೆ ಹಾಕಬೇಡ. ಕೆಲವು ಹೆಜ್ಜೆಗಳವರೆಗೂ ಎಣಿಸುತ್ತಾ ಹೋಗು. ನಳನು ಭೂಮಿಯ ಮೇಲೆ 10ನೇ ಹೆಜ್ಜೆ ಇಟ್ಟಾಗ ದಶ ಎಂದು ಹೇಳಿದ. ಆ ಕೂಡಲೇ ಆ ಕಾರ್ಕೋಟಕ ನಳನನ್ನು ಕಚ್ಚಿತು. ಅವನ ನಿಯಮ ಹೀಗಿತ್ತು, ಯಾರಾದರೂ ದಶ ಎಂದು ಹೇಳಿದಾಗ ಅದು ದಂಶಿಸುತ್ತದೆ, ಅಂದರೆ ಕಚ್ಚುತ್ತಿತ್ತು, ಅನ್ಯಥಾ ಇಲ್ಲ. ಕಾರ್ಕೋಟಕ ಕಚ್ಚಿದ ಕೂಡಲೇ ನಳನ ಮೊದಲಿನ ರೂಪ ಬದಲಾಯಿಸಿ ಹೋಯಿತು. ಕಾರ್ಕೋಟಕ ತನ್ನ ರೂಪವನ್ನು ಪಡೆದನು. ಆಶ್ಚರ್ಯಚಕಿತನಾದ ನಳನಿಗೆ ಅವನು ಹೀಗೆ ಹೇಳಿದನು, ಮಹಾರಾಜ, ನಿನ್ನನ್ನು ಯಾರೂ ಸಹ ಗುರುತು ಹಿಡಿಯಲಾರ. ನಿನ್ನ ರೂಪವನ್ನು ಬದಲಾಯಿಸಿದ್ದೇನೆ. ಕಲಿಯು ನಿನಗೆ ಬಹಳ ಕಷ್ಟ ಕೊಟ್ಟಿದ್ದಾನೆ. ಈಗ ನನ್ನ ವಿಷದಿಂದ ಅವನ ನಿನ್ನ ಶರೀರದಲ್ಲಿ ಬಹಳ ದುಃಖ ಪಡುವನು. ಈಗ ನಿನಗೆ ಕ್ರೂರ ಮೃಗ, ಪಕ್ಷಿ, ಶತ್ರು ಮತ್ತು ಬ್ರಹ್ಮವಿದರ ಶಾಪ ಇತ್ಯಾದಿಗಳಿಂದ ಯಾವ ಭಯವೂ ಇರುವುದಿಲ್ಲ. ವಿಷದ ಪ್ರಭಾವವು ಉಂಟಾಗುವುದೂ ಇಲ್ಲ. ಯುದ್ಧದಲ್ಲಿ ಯಾವಾಗಲೂ ನಿನಗೆ ಜಯವುಂಟಾಗುವುದು. ಹೀಗೆ ನಿನ್ನ ಹೆಸರು ಬಾಹುಕ ಎಂದು ಇಟ್ಟುಕೋ.
ದ್ಯೂತಕುಶಲನಾದ ರಾಜ ಋತುಪರ್ಣನ ನಗರವಾದ ಅಯೋಧ್ಯೆಗೆ ಹೋಗು. ನೀನು ಆತನಿಗೆ ಕುದುರೆಗಳ ವಿದ್ಯೆಯನ್ನು ತಿಳಿಸು ಮತ್ತು ಅವನು ನಿನಗೆ ದ್ಯೂತದ ರಹಸ್ಯವನ್ನು ತಿಳಿಸಿ ಕೊಡುವನು ಹಾಗೂ ನಿನಗೆ ಸ್ನೇಹಿತನೂ ಆಗಿಬಿಡುವನು. ಜೂಜಿನ ರಹಸ್ಯವನ್ನು ಅರಿತುಕೊಂಡ ನಂತರ ನಿನ್ನ ಪತ್ನಿ, ಪುತ್ರ, ಪುತ್ರಿ, ರಾಜ್ಯ ಸರ್ವಸ್ವವೂ ದೊರೆಯುವುದು. ನಿನ್ನ ಮೊದಲಿನ ರೂಪ ಪಡೆಯಬೇಕೆಂದು ಬಯಸಿದಾಗ ನೀನು ನನ್ನ ಸ್ಮರಣೆ ಮಾಡು. ನಾನು ಕೊಟ್ಟಿರುವ ಈ ವಸ್ತ್ರವನ್ನು ಧರಿಸು. ಹೀಗೆ ಹೇಳಿ ಕಾರ್ಕೋಟಕ ಎರಡು ದಿವ್ಯ ವಸ್ತ್ರಗಳನ್ನು ಕೊಟ್ಟು ಅಗಲಿಯೇ ಅಂತರ್ಧಾನವಾಗಿ ಹೋದನು. ಅಲ್ಲಿಂದ ನಳನು 10ನೇ ದಿವಸ ರಾಜ ಋತುಪರ್ಣನ ರಾಜಧಾನಿ ಅಯೋಧ್ಯೆಯನ್ನು ತಲುಪಿದ. ರಾಜ್ಯಸಭೆಯಲ್ಲಿ ನನ್ನ ಹೆಸರು ಬಾಹುಕ. ನಾನು ಕುದುರೆಗಳನ್ನು ಓಡಿಸುವೆ ಮತ್ತು ಅವುಗಳಿಗೆ ಬಗೆ ಬಗೆಯ ನಡಿಗೆಗಳನ್ನು ಕಲಿಸುವೆ. ನನ್ನಂತಹ ನಿಪುಣ ಈ ಕಾಲದಲ್ಲಿ ಮತ್ತೆ ಯಾರೂ ಇಲ್ಲ. ಗಂಭೀರವಾದ ಸಮಸ್ಯೆಗಳಿಗೆ ನನ್ನ ಒಳ್ಳೆಯ ಅಭಿಪ್ರಾಯವನ್ನು ಕೊಡುತ್ತೇನೆ. ಅಡಿಗೆಯನ್ನು ಮಾಡುವುದರಲ್ಲಿಯೂ ಸಹ ನಾನು ಚಾತುರನಾಗಿದ್ದೇನೆ. ಋತುಪರ್ಣನು ಹೇಳಿದನು, ಬಾಹುಕ, ನೀನು ಬಂದದ್ದು ಒಳ್ಳೆಯದೇ ಆಯಿತು. ಎಲ್ಲ ಕೆಲಸಗಳನ್ನು ನಿನ್ನ ಜವಾಬ್ದಾರಿಯಲ್ಲಿಯೇ ಇರುವವು. ಕುದುರೆಗಳ ನಡೆಯನ್ನು ಚುರುಕುಗೊಳಿಸುವಂತಹ ಕೆಲಸ ಮಾಡು. ನಿನ್ನನ್ನು ಅಶ್ವಶಾಲೆಯ ಅಧ್ಯಕ್ಷನಾಗಿ ಮಾಡುತ್ತೇನೆ. ಪ್ರತಿ ತಿಂಗಳು ನಿನಗೆ 10,000 ಚಿನ್ನದ ನಾಣ್ಯಗಳನ್ನು ದೊರೆಯುತ್ತವೆ. ರಾಜ ಋತುಪರ್ಣನು ಸತ್ಕಾರ ಪಡೆದು ನಳನು ಬಾಹುಕನ ರೂಪದಲ್ಲಿ ಮತ್ತೆ ಜೀವಲೆಡನೆ ಅಯೋಧ್ಯೆಯಲ್ಲಿ ಇರುತ್ತಿದ್ದನು. ರಾಜ ನಳನು ಪ್ರತಿದಿನ ರಾತ್ರಿ ದಮಯಂತಿಯನ್ನು ಜ್ಞಾಪಿಸಿಕೊಂಡು, ಅಯ್ಯೋ ತಪಸ್ವಿನಿ ದಮಯಂತಿಯ ಹಸಿವು ಬಾಯಾರಿಕೆಗಳಿಂದ ಗಾಬರಿಗೊಂಡು ಬಳಲಿ ಬೆಂಡಾಗಿ ಈ ಮೂರ್ಖನ ಸ್ಮರಣೆ ಮಾಡುತ್ತಿರಬಹುದು. ಎಲ್ಲಿ ಮಲಗಿದ್ದಾಳೆ? ಹೀಗೆ ಅನೇಕ ಮಾತುಗಳನ್ನು ಯೋಚಿಸುತ್ತಾ ಅವನು ಯಾರೂ ಗುರುತಿಸಲಾಗದಂತೆ ಋತುಪರ್ಣನ ಹತ್ತಿರ ಇರುತ್ತಾನೆ. ಅಳಿಯ ನಳನು ತನ್ನ ಮಗಳ ಸಂಗಡ ಕಾಡಿಗೆ ಹೊರಟುಹೋಗಿದ್ದಾರೆ ಎಂಬ ಸಮಾಚಾರ ವಿದರ್ಭ ದೇಶದ ಭೀಮನಿಗೆ ತಿಳಿಯಿತು. ಬ್ರಾಹ್ಮಣರಿಗೆ ಸಾಕಷ್ಟು ಹಣವನ್ನು ಕೊಟ್ಟು ಎಲ್ಲ ಕಡೆಯ ಸುತ್ತಾಡಿ ನಳದಮಯಂತಿಯರನ್ನು ಹುಡುಕಿ ಮತ್ತೆ ಹಚ್ಚಿಕೊಂಡು ಬನ್ನಿ. ಯಾವ ಬ್ರಾಹ್ಮಣ ಈ ಕೆಲಸವನ್ನು ಪೂರ್ಣವಾಗಿ ಮಾಡುವನೋ ಅವನಿಗೆ 1000 ಗೋವು ಮತ್ತು ಜಾಹೀರನ್ನು ಕೊಡಲಾಗುವುದು ಎಂದು ಎಲ್ಲ ಕಡೆ ಬ್ರಾಹ್ಮಣರನ್ನು ಕಳುಹಿಸಿಕೊಡುತ್ತಾನೆ. ಸುದೇವನೆಂಬ ಬ್ರಾಹ್ಮಣ ಕೇದಿ ನರೇಶನ ರಾಜಧಾನಿಗೆ ಹೋದನು. ಒಂದು ದಿನ ಅರಮನೆಯಲ್ಲಿ ದಮಯಂತಿಯನ್ನು ನೋಡಿದನು. ಆ ಸಮಯದಲ್ಲಿ ಅರಮನೆಯಲ್ಲಿ ಪುಣ್ಯಾಹವಾಚನ ನಡೆಯುತ್ತಿತ್ತು.
ಅಮಂಗಳಕರಕಾರಿಯಲ್ಲಿ ಆಕೆಯ ರೂಪವನ್ನು ಮೊದಲು ಹೇಗೆ ಕಂಡಿದ್ದನೋ ಹಾಗೆಯೇ ಈಗಲೂ ಕಾಣುತ್ತಿದ್ದಳು. ಇವಳೇ ಭೀಮನ ಪತ್ನಿ ಎಂದು ಆತನಿಗೆ ತಿಳಿಯಿತು. ದಮಯಂತಿಯ ಹತ್ತಿರ ಹೋಗಿ, ವಿದರ್ಭ ನಂದಿನಿ, ನಾನು ಸುದೇವ ಬ್ರಾಹ್ಮಣ, ನಿಮ್ಮ ಸೋದರನ ಪುತ್ರ. ರಾಜ ಭೀಮನ ಆಜ್ಞೆಯಂತೆ ನಿಮ್ಮನ್ನು ಹುಡುಕುವುದಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ. ನಿಮ್ಮ ಇಬ್ಬರೂ ಮಕ್ಕಳು ವಿದರ್ಭ ದೇಶದಲ್ಲಿ ಕ್ಷೇಮವಾಗಿದ್ದಾರೆ. ನಿಮ್ಮ ವಿಯೋಗದಿಂದ ಪ್ರಾಣ ಹೋದಂತೆ ಇದ್ದಾರೆ. ದಮಯಂತಿಯು ತಂಗಿದ್ದ ಅರಮನೆಯಲ್ಲಿ ಸುನಂದಾಮತಿಯು ಮಾತನಾಡುತ್ತಿರುವುದನ್ನು ನೋಡಿ ಗಾಬರಿಗೊಂಡು ತಾಯಿಯ ಬಳಿಗೆ ಹೋಗಿ ಪರಿಸ್ಥಿತಿಯನ್ನು ತಿಳಿಸಿದಳು. ರಾಜಮಾತೆ ತಕ್ಷಣ ಅಂತಃಪುರದಿಂದ ಹೊರಟು ಬ್ರಾಹ್ಮಣನನ್ನು ಪ್ರಶ್ನಿಸಿದಳು. ಈಕೆ ಯಾರ ಪತ್ನಿ, ಯಾರ ಮಗಳು? ಮನೆಯವರಿಂದ ಹೀಗೆ ಏಕೆ ಬೇರೆ ಹೋಗಿದ್ದಾಳೆ? ಸುದೇವನು ನಳದಮಯಂತಿಯ ಪೂರ್ತಿ ಚರಿತ್ರೆಯನ್ನು ಹೇಳಿದನು. ಈ ದೇವಿಯ ಸುಂದರ ರೂಪ ಮತ್ತೆ ಹಣೆಯಿಂದ ನಾನು ಈಕೆಯನ್ನು ಕಂಡುಹಿಡಿದೆ. ಸುನಂದೆಯು ತನ್ನ ಕೈಗಳಿಂದ ದಮಯಂತಿಯ ಹಣೆಯನ್ನು ತೊಳೆದು ಅವುಗಳ ಹುಬ್ಬುಗಳ ಮಧ್ಯೆಯಲ್ಲಿ ಕೆಂಪು ಚಂದ್ರನಂತೆ ಚಿಹ್ನೆ ಪ್ರಕಟವಾಯಿತು. ಹಣೆಯಲ್ಲಿ ಈ ತಿಲಕವನ್ನು ನೋಡಿ ನಂದ ಮತ್ತು ರಾಜಮಾತೆ ಇಬ್ಬರಿಗೂ ಅಳು ಬಂದಿತು. ನೀನು ನನ್ನ ಸಹೋದರಿಯ ಮಗಳು ಎಂಬುದನ್ನು ನಾನು ತಿಲಕದಿಂದ ಕಂಡುಹಿಡಿದೆ. ನಾನು ನಿನ್ನ ಒಡಹುಟ್ಟಿದ ಅಕ್ಕ. ನಾವಿಬ್ಬರೂ ದಕ್ಷಿಣ ದೇಶದ ರಾಜ ಸುಧರ್ಮನ ಪುತ್ರಿಯರು. ನೀನು ನಮ್ಮ ತಂದೆಯ ಮನೆಯಲ್ಲಿಯೇ ಹುಟ್ಟಿದ್ದೆ ಎಂದು ಹೇಳಿದಳು. ನಾನು ತಂದೆಯ ಮನೆಗೆ ಹೋಗು, ಅದರಂತೆ ಈ ಮನೆಯೂ ಸಹ ನಿನ್ನದೇ, ಈ ಸಂಪತ್ತೂ ನಿನ್ನದೇ. ಬಹಳ ಸಂತೋಷಪಟ್ಟು ಚಿಕ್ಕಮ್ಮನಿಗೆ ನಮಸ್ಕಾರ ಹೇಳಿದಳು. ದಮಯಂತಿ, ನಾನು ಬಹುದಿನಗಳಿಂದ ನನ್ನ ಚಿಕ್ಕ ಚಿಕ್ಕ ಎರಡು ಮಕ್ಕಳು ತಂದೆಯ ಮನೆಯಲ್ಲಿ ಅವರು ನಮ್ಮ ತಂದೆಯ ವಿಯೋಗದಿಂದ ದುಃಖಪಡುತ್ತಿರಬಹುದು. ನೀನು ನನ್ನ ಹಿತವನ್ನು ಬಯಸುವುದಾದರೆ ನನ್ನನ್ನು ವಿದರ್ಭ ದೇಶಕ್ಕೆ ಕಳುಹಿಸಿ ಎಂದು ಕೇಳಿಕೊಂಡಳು. ರಾಜಮಾತೆ ಬಹಳ ಸಂತೋಷದಿಂದ ಮಗನೊಡನೆ ಪಲ್ಲಕ್ಕಿ ತರಿಸಿ ಪತ್ರ ಅನೇಕ ವಸ್ತುಗಳನ್ನು ಕೊಟ್ಟು ಒಂದು ದೊಡ್ಡ ಸೈನ್ಯದ ರಕ್ಷಣೆಯೊಂದಿಗೆ ದಮಯಂತಿಯನ್ನು ಕಳುಹಿಸಿಕೊಟ್ಟಳು. ದಮಯಂತಿಗೆ ವಿದರ್ಭ ದೇಶದಲ್ಲಿ ಸರ್ಕಾರ ದೊರೆಯಿತು. ಮಕ್ಕಳ, ಸೋದರ, ತಂದೆ, ತಾಯಿ, ಸಖಿಯರನ್ನು ಸಂದರ್ಶಿಸಿದಳು. ದೇವತೆಗಳು, ಬ್ರಾಹ್ಮಣರನ್ನು ಪೂಜಿಸಿದಳು. ತನ್ನ ಮಗಳು ಸಿಕ್ಕಿದ್ದರಿಂದ ರಾಜ ಭೀಮನಿಗೆ ಬಹಳ ಸಂತೋಷವಾಯಿತು. ಸುದೇವನೆಂಬ ಬ್ರಾಹ್ಮಣನಿಗೆ 1000 ಗೋವುಗಳನ್ನು ಕೊಟ್ಟು ಗ್ರಾಮ ಮತ್ತು ಹಣವನ್ನು ಕೊಟ್ಟು ತೃಪ್ತಿಪಡಿಸಿದನು. ಧನ್ಯವಾದಗಳು. ನಳದಮಯಂತಿಯ ಕಥೆ ಮುಂದುವರಿಯುವುದು.